ಈ ಕೆಳಗಡೆಯಿಂದ ಮತ್ತೆ ಈ ಕಡೆ ಈ ಕಡೆ ಎಲ್ಲ ಫುಲ್ಲು ಈ ರೋಡಲ್ಲಿ ಹೋಯ್ತು ಅಂತಂದ್ರೆ
ಈ ರೋಡಲ್ಲಿ ಬರ್ಬೇಕು ಅಲ್ಲಿ ಒಂದು
ಈ ಭಾಗದ
ಎಲ್ಲ ಮಾಡಲೇಬೇಕು ಸರ್. ಡಾಂಬರ್ ಹಾಕಿ ಬೈ ಚಾನ್ಸ್ ಏನಾರ ಸೇರಿಲ್ಲ ಅಂದ್ರೆ ನಾನು ಆ ಪಾಯಿಂಟ್ಗಳನ್ನ ನಿಮಗೆ ಒಂದು ಟೂ ಡೇಸ್ ಬಂದು
ಇದು ಸರ್, ಇದು ನೋಡಿ, ಒಂದು ಟ್ರಾನ್ಸ್ಫರ್ ಸುಟ್ಟಾಗಿ ಒಂದೂವರೆ ತಿಂಗಳಾಯ್ತು. ರೋಡು ಟ್ರಾನ್ಸ್ಫರ್ ಮೊದಲಿದ್ದದು. ನಾಗೇಶ್ವರ ಕೇಳಿದ್ರೆ ನಿಮ್ ಕೇಳಿ ರವಿಕುಮಾರ್ ಅಂತಾರೆ.
ಅದು ಬೇರೆ ಸರಿನಾ? ಟ್ರಾನ್ಸ್ಫಾರ್ಮರು, ಈ ಕಂಬ ಸೆಟ್ಟಿಂಗು ಅದೆಲ್ಲ ನಮ್ಮ ಇನ್ನೊಬ್ರು ನಾಗೇಶ್ ಇದಾರಲ್ಲ, ಪ್ರಕಾಶ್ ಅವರೇ. ಬಟ್ ನಾಗೇಶ್ ಅವರೇ ಪ್ರಕಾಶ್ನ ಕಾಂಟ್ರಾಕ್ಟರ್ ಕೇಳ್ತೀರಾ?
ಅಲ್ಲ, ಇಲ್ಲಿದ್ದಾರೆ ಅವರು Nagesh.
ಈಗ ನೋಡಿ.
National highway two nought nine ನಮ್ಮ ವಸಾಂಪುರ, ಮುಳ್ಳೂರು ಮತ್ತು ಉತ್ತಂಬಳ್ಳಿ ಪಾಸಾಗಿ ಹೋಗುವಂಥ ಜಾಗದಲ್ಲಿ ಮುಳ್ಳೂರಿಂದ ಬರ್ತಕ್ಕಂಥ ರಸ್ತೆ ಒಂದು ಬ್ಲಾಕ್ ಆಗಿದೆ. ಸೊ ಇದು ಬ್ಲಾಕ್ ಆದ ತಕ್ಷಣ ರೈತರೆಲ್ಲ ಮಾತಾಡಿ ಗಲಾಟೆ ಮಾಡಿ ರವಿಕುಮಾರ್ ಅವ್ರಿಗೆ ಹೇಳಿ ಒಂದಷ್ಟು ಮಣ್ಣು ಹಾಕಿ ಲೆವೆಲ್ ಮಾಡಿದ್ದಾರೆ. ಇದು ಸಾಕಾಗಲ್ಲ. ಸುಮಾರು ನೂರು ನೂರೈವತ್ತು ಎಕರೆ ಜಮೀನು ಎಡಭಾಗದಲ್ಲಿ, ಎನ್ ಎಚ್ ಎಡಭಾಗದಲ್ಲಿದೆ, ಎಲ್ಲ ಕಬ್ಬು ಬೆಳೆದಿದ್ದಾರೆ. ರೈಟ್ ಸೈಡಲ್ಲೂ ಸುಮಾರು ಇನ್ನೂರು ಮುನ್ನೂರು ಎಕರೆ ಜಮೀನಿದೆ. ಇಲ್ಲಿರ್ತಕ್ಕಂಥ ಕಬ್ಬನ್ನ ಫ್ಯಾಕ್ಟ್ರಿಗೆ ಹೊಡ್ಕೊಂಡು ಹೋಗೋದಕ್ಕೆ ಪಕ್ಕಾ ರಸ್ತೆನ ಮಾಡಬೇಕು ಅಂತ ಹೇಳಿ ಇವತ್ತು ರವಿಕುಮಾರ್ ಅವ್ರು ಬಂದಿದ್ದಾರೆ. ಮನವರಿಕೆ ಮಾಡಿದ್ದೀನಿ, ಅವ್ರಿಗೆ ಕನ್ವಿನ್ಸ್ ಆಗಿದೆ, ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಮುಡ್ಗುಂಡದ ರಸ್ತೆ ಅಂತ ಫೇಮಸ್ ಇದು. ಈ ಮುಡ್ಗುಂಡದ ರಸ್ತೆ ಮುಳ್ಳೂರಿಂದ ಪ್ರಾರಂಭ ಆಗಿ ನಮ್ಮ ಶಂಕನ್ಪುರದ ಪಕ್ಕದಲ್ಲಿ ಹೋಗಿ ಆದರ್ಶ ಶಾಲೆ ಮೇಲೆ ಮುಡ್ಗುಂಡಕ್ಕೆ ಕನೆಕ್ಟ್ ಆಗುತ್ತೆ. Very very important connecting road ಇದು. ಇದನ್ನು ಕೂಡ ಮಾಡಿಕೊಡ್ಬೇಕು ಅಂತ ಕೇಳಿದ್ವಿ. ಅಂದರೆ ಇಡೀ ರೋಡ್ನ ಮಾಡಲ್ಲ ಅವರು, ಎನ್ ಎಚ್ ಪಾಸಾಗಿ ಹೋಗ್ತಕ್ಕಂಥ ಆ ಕಡೆ ಒಂದು ರೈತರು ಓಡಾಡಲಿಕ್ಕೆ, ಎತ್ತಿನ ಗಾಡಿ ಓಡಾಡಲಿಕ್ಕೆ, ಟ್ರ್ಯಾಕ್ಟರ್ಗಳು ಓಡಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ರೈತರೆಲ್ಲ ಇಲ್ಲಿ ಕೇಳ್ಕೊಂಡ್ರು. ಅದನ್ನು ನಾನು ರೆಪ್ರೆಸೆಂಟ್ ಮಾಡಿದ್ದೀನಿ. ರವಿಕುಮಾರ್ಗೆ ಕನ್ವಿನ್ಸ್ ಆಗಿದೆ. ಬಟ್ ಈಗ ಎನ್ ಎಚ್ ಅವರು ಇವರು ಸೇರಿಕೊಂಡು ಕೂತ್ಕೊಂಡು ಇದನ್ನೆಲ್ಲ ಸರಿ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ನನಗನ್ಸುತ್ತೆ ಮಾಡ್ತಾರೆ.
ಉತ್ತಂಬಳ್ಳಿ ಅಲ್ಲಿಂದ ಹಿಡಿದು ಇಲ್ಲಿ ತನಕ ಕೆಲವು ಸಮಸ್ಯೆಗಳೆಲ್ಲ ಹೇಳಿದ್ದಾರೆ ಸರ್. ಕೆಲವು ಆದಷ್ಟೆಲ್ಲ ಸಮಸ್ಯೆ ಬಗೆಹರಿಸಿದ್ವಿ. ಬಗೆಹರಿಸೋದು ತುಂಬ ಇದೆ. ಇವಾಗ ಅದನ್ನು ನಾವು ಎನ್ ಎಚ್ ಅವ್ರ ಜೊತೆ ಕುಂತ್ಕೊಂಡು ಡಿಸ್ಕಸ್ ಮಾಡಿ ಒಂದು ಟೂ ತ್ರೀ ಡೇಸ್ ಒಳಗಡೆ ಇದೇ ರೈತರಿಗೆ ಮತ್ತು ಅಣ್ಣವರಿಗೆ ವಿಷಯಗಳನ್ನ ಮುಟ್ಟಿಸಿ.
ಹೋಗಿ.
ಪಿ ಡಬ್ಲ್ಯೂ ಡಿನವ್ರಿಗೆ ಮಾತಾಡ್ತೀನಿ ವಾರ ಆ ಸ್ಪಾಟ್ ಗೊತ್ತಾಗುತ್ತಲ್ಲ ಅಲ್ಲಿ.
ಹಾಂ ಸರ್, ಗೊತ್ತಾಯ್ತು ಸರ್, ಗೊತ್ತಾಯ್ತು. ಇಲ್ಲಿ ಹಾಂ ಹಾಂ ಸರ್, ಹಾಂ ಸರ್,
ಹಾ, ಇದು ಹೋಗಿ ಎಂಡ್ ಆಗುತ್ತೆ ನೋಡಿ, ಇನ್ನು ಮೇಲೆ ಹೋಗ್ಬೇಕು. ಆ ಸ್ಪಾಟ್ ಇಂದ ಈ ಸ್ಪಾಟ್ಗೆ ಕನೆಕ್ಟ್ ಆಗುತ್ತೆ.
ಹಾಂ ಸರ್. ಯಾವ ರೀತಿ ಆಗಬೇಕು ಸರ್? ಜೀರೋ ಸ್ಲೋಪ್ ಆಗಬೇಕಾ ಇಲ್ಲ ಅಂದರೆ?
ಹ್ಞೂ, ಇಲ್ಲ ನೀವು ಇನ್ನು ಹೈಟ್ ಮಾಡ್ಬೇಕ್ರಿ.
ನಮ್ಗ ಎತ್ತಿನ ಗಾಡಿ
ಪೈಪ್ ಅಲ್ಲ ನಾನು ಹೇಳಿದ್ದು, ಬರೋದಿಲ್ಲ. ಇಲ್ಲಿ ಪೈಪ್ ಹಾಕ್ಬೇಕಣ.
ಹಾಕ್ಬೇಕು ಸರ್, ಹಾಕ್ಬೇಕು ಸರ್.
ನಾನು ಹೇಳಿದ್ದು ಅಲ್ಲಿವರೆಗೆ ಅಟ್ಲೀಸ್ಟ್ ಅಲ್ಲಿ ಟಾರು ಬ್ಲಾಕ್ ಇದಾಗಿದೆಯಲ್ಲ,
ಗೊತ್ತಾಯ್ತು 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 ಅಲ್ಲಿ ಡಾಂಬರ್ ಕಿತ್ತೋಗಿದೆಯಲ್ಲ ಅಲ್ಲಿ.
ಹಾ, ಅಲ್ಲಿ ತನಕ ನೀವು ನೀವು ಲೆಕ್ಕಾಚಾರ ಮಾಡ್ಕೊಳ್ಳಿ. ಆ ಹೈಟು ನಿಮ್ ನ್ಯಾಷನಲ್ ಹೈವೇ ಹೈಟು ಒಂದು ಲೆವೆಲ್ ಮಾಡ್ಬಿಟ್ರೆ, ಇಲ್ಲಾಂದ್ರೆ ನಿಮ್ಗೆ ತಲೆನೋವು ಆಗುತ್ತೆ.
ಸರಿ ಸರ್, ಸರಿ ಸರ್.
ಈಗ ಈಗ ನ್ಯಾಷನಲ್ ಹೈವೇ ವರ್ಕ್ ನಾನು ಅಲ್ಲಿಂದ ನೋಡ್ತಾ ಇದ್ದೀನಿ, ಎಂತದು ತಲಘಟ್ಟಪುರ ಅಲ್ಲಿಂದ ನೋಡ್ತಾ ನಾನು.
ಇಲ್ಲ ಇಲ್ಲ ಸರ್, ಖಂಡಿತ. ಹಾಂ ಸರ್, ಸಮಸ್ಯೆ
ಶ್ರೀನಿವಾಸ್ ಪ್ರಸಾದ್ ದಿಶಾ ಮೀಟಿಂಗ್ ಅಲ್ಲಿ
ಹಾಂ ಸರ್, ಹಾಂ ಸರ್.
ಅಲ್ಲಿ ಕನೆಕ್ಟ್ ಆಗುತ್ತೆ ಮುಂದಕ್ಕೆ ತಗೊಳ್ಳಿ.
ಇಲ್ಲಿಂದ ತೊಂದರೆ ಇಲ್ಲ, ಅಲ್ಲಿಂದನೂ ತಗೊಂಡು ಬೇಕಾದ್ರೆ ಅಲ್ಲಿ ಅಲ್ಲಿಂದ
ಅಲ್ಲಿ ರವಿಕುಮಾರ್
ಇಲ್ಲ, ಅದೆಲ್ಲ ಅವ್ರಿಗೆ.
ನಿಮ್ ನಿಮ್ ಕಂಟ್ರೋಲೇ ಅಂತಲ್ರಿ ಇದು. ಇದು ಎನ್ ಎನ್ ಎಚ್ ಅಲ್ಲಿ ಈ ಕಡೆ ಇದ್ದ ಟಿ ಸಿನ ಆ ಕಡೆಗೆ ಶಿಫ್ಟ್ ಮಾಡಿದಿರಲ್ಲ. ಹಾ ಹಾ, ಈಗ ಯಾರು ಮಾಡಿಸ್ಬೇಕು ಇದನ್ನ? ಹಾ, ಈಗ ಪ್ರಕಾಶನ್ನ ಎಳ್ಕೊಬಂದು ಇಲ್ಲಿ ನಿಲ್ಲಿಸ್ತೀನಿ ಅಷ್ಟೇ. ಆಮೇಲೆ ಹೈವೇ ಸೆಂಟ್ರಲ್ಲಿ ನಿಲ್ಲಿಸ್ತೀನಪ್ಪ. ಹಾ, ಮಾಡಿ.
ಅಲ್ಲೇ ಇರಕ್ಕೆ ಅಲ್ಲೇ ಇರಕ್ಕೆ ಅಲ್ಲೇ.
ಹಾ, ಮಾಡಿ, ಈ ನಂಬರ್ಗೆ ಮಾಡಿ. ಓಕೆ.